ಆದರೆ ಆ ಮೆರವಣಿಗೆಯಲ್ಲಿರುವ ಒಂದು ಆತ್ಮ ಏನಾದರೂ ನಮ್ಮನ್ನ ತಿರುಗಿ ನೋಡ್ತು ಅಂದರೆ ಆ ದಿನದಿಂದ ನಮಗೆ ಕೇಡುಗಾಲ ಶುರುವಾಯಿತು ಅಂತ ಅಂದ್ಕೊಳ್ಳಿ. ಈ ದೀಪಾವಳಿ ದಿನದ ರಾತ್ರಿ ಇಷ್ಟೊಂದು ನೆಗೆಟಿವ್ ಎನರ್ಜಿಗಳು ಸುತ್ತೋಕೆ ಕಾರಣ ಏನು ಅಂತಂದರೆ, ಸೊ ದೀಪಾವಳಿ ದಿನದ ರಾತ್ರಿ ಒಬ್ಬೊಬ್ಬರೇ ಎಲ್ಲೆಲ್ಲೋ ಸುತ್ತೋಕೆ ಹೋಗಬೇಡಿ. ಯಾರು ಏನೇ ಕೊಟ್ಟರು ಈಸಿಯಾಗಿ ಅದನ್ನು ನಂಬಿ ತಿನ್ನೋಕೆ ಹೋಗಬೇಡಿ. ಯಾಕೆಂತಂದರೆ ಈ ವಿಡಿಯೋದ ಕೊನೆಯಲ್ಲಿ ಅದಕ್ಕೆಲ್ಲ ಉತ್ತರ ಕೊಡ್ತೀನಿ. ದೀಪಾವಳಿ ದಿನದ ರಾತ್ರಿ ನೀವು ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಯಾಕೆಂದರೆ ಆ ದಿನ ರಾತ್ರಿ ನಿಮ್ಮ ಮನೆಗೆ ಸಂತೋಷ ಬರುವುದರ ಜೊತೆಗೆ ಆತ್ಮಗಳು ಕೂಡ ಬರುತ್ತೆ. ಹಾಗಾದರೆ ಅದು ಹೇಗೆ ಬರುತ್ತೆ, ಅದರಿಂದ ಆಗುವ ತೊಂದರೆಗಳೇನು, ನೀವು ಹೇಗೆ ಅದರಿಂದ ಬಚಾವಾಗ್ಬೋದು, ಹಾಗೂ ಈ ದೀಪಾವಳಿಯ ರಾತ್ರಿಯಲ್ಲಿ ಮಾಟ ಮಂತ್ರಗಳ ಹಾವಳಿಯು ಕೂಡ ತುಂಬ ಜಾಸ್ತಿ ಆಗಿರುತ್ತೆ. ಈ ಥರದ್ದೆಲ್ಲ ಹೇಗೆ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಇದರಿಂದ ನೀವು ಹೇಗೆ ಬಚಾವಾಗ್ಬೋದು ಅಂತ ನಾನು ಈ ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಹೇಳ್ಕೊಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಕಳೆದ ವರ್ಷ ನನ್ನೊಬ್ಬರು ಫ್ರೆಂಡ್ ಜೊತೆ ದೀಪಾವಳಿಯ ರಾತ್ರಿ ನಡೆದಂಥ ಒಂದು ಭಯಾನಕ ಸ್ಟೋರಿನ ಹೇಳೋಕೊಟ್ಟಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕತೆ ನನ್ನೊಬ್ಬ ಸಬ್ಸ್ಕ್ರೈಬರ್ ಕುಮಾರ್ ಅಂತ ಅವ್ರು ಕೊಟ್ಟಿದ್ದು. ಈ ಕುಮಾರ್ ಅವರು ಮುಂಬೈನ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಕಳೆದ ವರ್ಷ ಇದೇ ದೀಪಾವಳಿ ದಿನ ಕುಮಾರ್ ಅವರಿಗೆ ಅವ್ರ ಕಂಪನಿಯಿಂದ ಬೋನಸ್ ಕೂಡ ಕೊಡ್ತಾರೆ. ಆಮೇಲೆ ಮನೆಗೆ ತಗೊಂಡು ಹೋಗೋಕೆ ಅಂತ ಕೆಲವು ಸ್ವೀಟ್ಗಳನ್ನು ಕೊಡ್ತಾರೆ. ಹೀಗೆ ಅವತ್ತಿನ ದಿನ ಕುಮಾರ್ ಅವರು ತಮ್ಮ ಕೆಲಸನ ಮುಗಿಸ್ಕೊಂಡು ರಾತ್ರಿ ಒಂದು ಆರು ಗಂಟೆ ಟೈಮ್ಗೆ ತನ್ನ ಫ್ರೆಂಡ್ನ ಕರ್ಕೊಂಡು ಹಾಗೆ ರೈಲ್ವೆ ಸ್ಟೇಷನ್ ಕಡೆಯಿಂದ ಅವ್ರ ಮನೆಗೆ ಹೋಗ್ತಾ ಇರ್ತಾರೆ. ಆ ಫ್ಯಾಕ್ಟ್ರಿಯಿಂದ ಅವ್ರ ಮನೆಗೆ ಬರೋಬ್ಬರಿ ಐದು ಕಿಲೋಮೀಟರ್ ದೂರ ಇರುತ್ತೆ. ಇವರು ಡೈಲಿ ಮನೆಯಿಂದ ಫ್ಯಾಕ್ಟ್ರಿಗೆ ಸೈಕಲ್ನಲ್ಲೇ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು. ಸೊ ಆ ದಿನ ರಾತ್ರಿ ಅವ್ರು ತಮ್ಮ ಸೈಕಲ್ನಲ್ಲಿ ಒಂದು ಆರೂವರೆ ಗಂಟೆಗೆ ಮುಂಬೈನ ಒಂದು ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ನಂತರ ಅವ್ರು ಹಾಗೆ ಹೋಗ್ತಾ ಹೋಗ್ತಾ ಒಂದು ಏಳು ಏಳು ಕಾಲು ಗಂಟೆ ಆಗಿರುತ್ತೆ. ಪೂರ್ತಿ ಸುತ್ತಮುತ್ತ ಕತ್ಲೆ ಇರುತ್ತೆ. ದೂರದಲ್ಲಿ ಯಾರೋ ಒಂದು ಐದು ವರ್ಷದ ಮಗು ನಿಂತಿರೋ ಥರ ಕಾಣುತ್ತೆ. ಇವ್ರಿಗೆ ಇಷ್ಟೊತ್ತಿಗೆ ಒಂಥರ ಅನಿಸುತ್ತೆ, ಯಾರ್ದಪ್ಪ ಮಗು ಇದು ಇಷ್ಟೊತ್ತಿಗೆ ಇಲ್ಲಿ ಬಿಟ್ಟು ಹೋಗಿದಾರಲ್ಲ ಅಂತ. ಇವರು ಆ ಮಗು ಹತ್ರ ಬರ್ತಾರೆ, ಆಮೇಲೆ ಟಾರ್ಚ್ ಬಿಟ್ಟು ನೋಡ್ತಾರೆ, ಆದರೆ ಮಗು ಅಲ್ಲಿರೋದೇ ಇಲ್ಲ. ನಂತರ ಇವ್ರಿಗೊಂಥರ ಆಶ್ಚರ್ಯ ಆಗುತ್ತೆ, ಇಷ್ಟೊತ್ತು ಇಲ್ಲೇ ಇದ್ದಿದ್ದ ಮಗು ಎಲ್ಲೋಯ್ತಪ್ಪ ಅಂತ. ಆ ಟೈಮಲ್ಲಿ ಅವ್ರ ಹಿಂದೆಯಿಂದ ಯಾವುದೋ ಒಂದು ಹುಡುಗಿ ನಗಾಡ್ಕೊಂಡು ಓಡ್ದಂಗೆ ಆಗುತ್ತೆ. ಇವ್ರಿಗೆ ಇವಾಗ ಅರ್ಥ ಆಗುತ್ತೆ, ಇದೇನೋ ಬೇರೆ ನಮ್ಮನ್ನ ಆಟ ಆಡಿಸ್ತಿದೆ ಅಂತ. ಇವರು ತಕ್ಷಣ ಅಲ್ಲಿಂದ ಸೈಕಲ್ನ ಮೂವ್ ಮಾಡೋಕೆ ನೋಡ್ತಾರೆ, ಆದರೆ ಸೈಕಲ್ ವೀಲ್ ಮೂವ್ ಆಗ್ತಿರಲ್ಲ. ಅದು ಒಬ್ಬರು ಸೈಕಲ್ದಾದರೂ ಪರವಾಗಿರಲಿಲ್ಲ, ಆದರೆ ಇಬ್ಬರು ಸೈಕಲ್ ಟೈರು ಮೂವ್ ಆಗ್ತಿರ್ಲಿಲ್ಲ. ಇವ್ರಿಗೆ ತುಂಬ ಭಯ ಆಗ್ತಿರುತ್ತೆ, ಇಲ್ಲಿ ಏನು ನಡೀತಿದೆಯಪ್ಪ ಅಂತ ಏನೂ ಗೊತ್ತಾಗ್ತಿರೋದಿಲ್ಲ. ಇವರಿಬ್ರು ಒಂದು ಕೆಲಸ ಮಾಡೋಣ ಅಂತ ಸೈಕಲ್ನ ಅಲ್ಲೇ ಬಿಟ್ಟು ಪರಾರಿ ಆಗ್ತಾರೆ ಅಲ್ಲಿಂದ. ಹಾಗೆ ಇವರು ಜೋರಾಗಿ ಉಸಿರನ್ನ ಎಳ್ಕೊಂಡು ಓಡ್ ಬರ್ತಾ ಬರ್ತಾ ಇರ್ತಾರೆ. ಹಾಗೆ ಬರ್ತಾ ಇದ್ದ ಇವರಿಗೆ ದೂರದಲ್ಲಿ ಒಬ್ಬ ಹನ್ನೊಂದು ಅಡಿ ಇರುವ ಮನುಷ್ಯ ಕಾಣ್ತಾನೆ. ಇವರು ಯಾರು ಅಂತ ನೋಡೋಕೆ ಟಾರ್ಚ್ ಬಿಡ್ತಾರೆ, ಆದರೆ ಅವನು ದೂರದಲ್ಲಿ ಇದ್ದಿದ್ರಿಂದ ಅವನ ಮುಖ ಇವರಿಗೆ ಸರಿಯಾಗಿ ಕಾಣಿಸ್ತಿರಲ್ಲ. ಅವನು ಇವ್ರ ಹತ್ರ ಹತ್ರ ಬರ್ತಾ ಇದ್ದಂತೆ ಅವನ ಹೈಟು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಇವ್ರಿಗೆ ಮತ್ತೆ ಅರ್ಥ ಆಗೋಕೆ ಸ್ಟಾರ್ಟ್ ಆಗುತ್ತೆ, ಅವನು ಮನುಷ್ಯ ಅಲ್ಲ ಬೇರೆ ಏನು ಅಂತ.
ಇವ್ರು ಅಲ್ಲಿಂದ ಮತ್ತೆ ಬೇರೆ ಕಡೆಗೆ ಓಡೋಕ್ ನೋಡ್ತಾರೆ. ನಂತರ ಹಾಗೆ ಓಡ್ಬರ್ತಾ ಸ್ವಲ್ಪ ದೂರ ಬರ್ತಾರೆ. ಅಲ್ಲಿ ಬಂದು ನೋಡಿದ ಇವರಿಬ್ಬರಿಗೆ ಯಾರೋ ಮೆರವಣಿಗೆ ಹೋಗೋದು ಕಾಣಿಸುತ್ತೆ. ಅಲ್ಲಿ ತುಂಬ ಜನರು ಇರ್ತಾರೆ, ಎಲ್ಲ ಕುದುರೆ ಮೇಲೆ ಕೂತ್ಕೊಂಡು ದೀಪ ಹಿಡ್ಕೊಂಡು ಮೆರವಣಿಗೆ ಹೋಗ್ತಾ ಇರ್ತಾರೆ. ಆದರೆ ಅಲ್ಲಿರೋರು ಎಲ್ಲರ ಮುಖಗಳು ಒಂಥರ ವಿಚಿತ್ರವಾಗಿರುತ್ತೆ. ಇದು ಯಾವ ಮೆರವಣಿಗೆ ಅಂತಂದರೆ ಸಾಧಾರಣ ಮನುಷ್ಯರು ಮಾಡುವಂಥ ಮೆರವಣಿಗೆ ಅಲ್ಲ. ನೀವು ಯಾವತ್ತೂ ಈ ಮೆರವಣಿಗೆ ಬಗ್ಗೆ ಕೇಳೇ ಇಲ್ಲ ಫ್ರೆಂಡ್ಸ್. ಹಾಗಾದರೆ ಇದು ಯಾವ ಮೆರವಣಿಗೆ ಆಗಿತ್ತು ಅಂತಂದರೆ ಜಿನ್ ಅಥವಾ ದೆವ್ವದ ಮೆರವಣಿಗೆ ಆಗಿತ್ತು. ಈ ಮೆರವಣಿಗೆನ ತುಂಬ ಜನರುಗಳು ನೋಡಿದ್ದಾರೆ. ಈ ಮೆರವಣಿಗೆನ ನೋಡಿದ ಕೆಲವು ಜನಗಳು ಹೇಳ್ತಾರೆ, ಈ ಮೆರವಣಿಗೆನ ನೋಡಿದ್ರೆ ನಮ್ಮ ಅದೃಷ್ಟನೇ ಬದಲಾಗುತ್ತಂತೆ. ಆದರೆ ಆ ಮೆರವಣಿಗೆಯಲ್ಲಿರುವ ಒಂದು ಆತ್ಮ ಏನಾದರೂ ನಮ್ಮನ್ನ ತಿರುಗಿ ನೋಡ್ತು ಅಂದರೆ ಆ ದಿನದಿಂದ ನಮಗೆ ಕೇಡುಗಾಲ ಶುರುವಾಯಿತು ಅಂತ ಅನ್ಕೊಳ್ಳಿ. ಹೌದು ಫ್ರೆಂಡ್ಸ್, ಇದಕ್ಕೆ ಜಿನ್ ಮೆರವಣಿಗೆ ಅಂತಂತಾರೆ. ಇದ್ರ ಬಗ್ಗೆ ತಿಳ್ಕೊಬೇಕಂತಂದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅವತ್ತಿನ ದಿನ ರಾತ್ರಿ ಇವರಿಬ್ಬರು ನೋಡಿದ್ದು ಅದೇ ಮೆರವಣಿಗೆನ. ಇವರು ಹಾಗೆ ಆ ಮೆರವಣಿಗೆನ ನೋಡ್ತಾ ಇರುತ್ತೆ. ಮೆರವಣಿಗೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ವ್ಯಕ್ತಿಗಳು ಮಾಯ ಆಗ್ತಾ ಹೋಗ್ತಾ ಇರ್ತಾರೆ. ಆದರೆ ಕೊನೆಯದಾಗಿ ಉಳ್ಕೊಂಡ ಒಬ್ಬ ವ್ಯಕ್ತಿ ಮೆಲ್ಲೆ ಹೋಗ್ತಾ ಇರ್ತಾನೆ. ಆ ವ್ಯಕ್ತಿ ಏನಾದರೂ ತಿರುಗಿ ಇವ್ರನ್ನ ನೋಡ್ದ ಅಂತಂದರೆ ಇವ್ರ ಕತೆ ಮುಗ್ದಂಗೆ. ಆದರೆ ಇವರು ಅಲ್ಲೇ ಪಕ್ಕದಲ್ಲಿದ್ದ ಮರದ ಹಿಂದೆ ಗುಟ್ಟಾಗಿ ನೋಡ್ತಾ ಇರ್ತಾರೆ. ಕೊನೆಗೆ ಆ ವ್ಯಕ್ತಿನೂ ಮಾಯ ಹೋಗ್ತಾನೆ. ಇವರಿಬ್ಬರು ಈ ಮೆರವಣಿಗೆ ಬಗ್ಗೆ ಬೇರೆಯವ್ರ ಬಾಯಲ್ಲಿ ಕೇಳಿರ್ತಾರೆ ಅಷ್ಟೇ. ಆದರೆ ಅವತ್ತಿನ ದಿನ ಖುದ್ದಾಗಿ ಸ್ವಂತ ಅವ್ರ ಕಣ್ಣಿಂದನೇ ನೋಡ್ಬಿಟ್ಟಿರ್ತಾರೆ. ಇದರಿಂದ ಅವ್ರ ಮನಸ್ಸಿಗೆ ತುಂಬ ಭಯ ಆಗೋಕೆ ಶುರು ಆಗಿರುತ್ತೆ. ನಂತರ ಇವರಿಬ್ರು ಹಾಗೇ ಮನೆ ಕಡೆ ನಡ್ಕೊಂಡು ಬರ್ತಾ ಇರ್ತಾರೆ. ಆ ಟೈಮಲ್ಲಿ ಅವ್ರ ಹಿಂದೆಯಿಂದ ಯಾರೋ ಇವ್ರನ್ನ ಕರೆದಂಗಾಗುತ್ತೆ, ಅಣ್ಣ ಏನಾದರೂ ತಿನ್ನೋಕಿದ್ರೆ ಕೊಡ್ತೀರಾ ಅಂತ. ಇವರಿಬ್ರು ಹಿಂದೆ ತಿರುಗಿ ನೋಡ್ತಾರೆ, ಬಟ್ ಅವ್ರ ಹಿಂದೆ ಯಾರು ಕೂಡ ಇರೋದಿಲ್ಲ. ಇವ್ರಿಗೆ ಮತ್ತೆ ಗೊತ್ತಾಗುತ್ತೆ ಇಲ್ಲೇನೋ ಸರಿ ಇಲ್ಲ ಅಂತ. ಇವ್ರು ಹಾಗೆ ಮುಂದೆ ಬರೋಕೆ ಶುರು ಮಾಡ್ತಾರೆ. ಮತ್ತೆ ಅದೇ ಥರ ಸೌಂಡ್ ಬರುತ್ತೆ, ಏನಾದರೂ ಊಟ ಇದ್ರೆ ಕೊಡಿ ಅಂತ. ಅವಾಗ ಇವ್ರು ಏನು ಮಾಡ್ತಾರೆ ಅಂದರೆ, ಇದೇನು ಇವ್ರ ಬೆನ್ನಿಂದ ಬಿದ್ದಿದೆ, ಅದಿನ್ ಮುಂದೆ ನಮ್ಮ ಹಿಂದೆನೇ ಬರ್ಬೋದು ಅಂತ ಫ್ಯಾಕ್ಟ್ರಿಯಿಂದ ಏನು ಕೊಟ್ಟಿರ್ತಾರೆ ಸ್ವೀಟ್ನ, ಆ ಡಬ್ಬನ ತೆಗ್ದು ಹಿಂದೆ ಬಿಸಾಕ್ತಾರೆ. ಆ ಟೈಮಲ್ಲಿ ಅವರಿಬ್ಬರು ಹಿಂದೆ ತಿರುಗಿ ನೋಡಿದಾಗ ಆ ಡಬ್ಬ ತನ್ನಷ್ಟೇ ತಾನೇ ಬೇಲಿ ಒಳಗೆ ನೆಲದಲ್ಲಿ ಜಾರ್ಕೊಂಡು ಹೋಗ್ತಾ ಇರುತ್ತೆ. ಇವ್ರಿಗೆ ಇದನ್ನೆಲ್ಲ ನೋಡಿ ಭಯ ಆಗಿ ನೆಕ್ಸ್ಟ್ ಹಾಗೆ ಮನೆ ಕಡೆ ನಡ್ಕೊಂಡು ಬರ್ತಾ ಇರ್ತಾರೆ. ಆದರೆ ಕೊನೆಗೆ ಸ್ಟೋರಿಯ ಟ್ವಿಸ್ಟ್ ಏನಂದ್ರೆ, ಇವರಿಬ್ಬರು ಮನೆ ಕಡೆ ತಾನೇ ನಡ್ಕೊಂಡು ಬರ್ತಾ ಇದ್ರು. ಆದರೆ ಮತ್ತೆ ಇವರು ದಾರಿ ತಪ್ಪಿ ಮೊದಲೇನು ಸೈಕಲ್ ನಿಲ್ಲಿಸಿ ಎದುರ್ಕೊಂಡು ಓಡ್ ಬಂದಿದ್ರು, ಅದೇ ಜಾಗಕ್ಕೆ ಮತ್ತೆ ದಾರಿ ತಪ್ಪಿ ಬಂದ್ಬಿಟ್ಟಿರ್ತಾರೆ. ಆದರೆ ಆ ದಿನ ರಾತ್ರಿ ಹೆಂಗೋ ಮಾಡಿ ತಮ್ಮ ಸೈಕಲ್ನ ತಗೊಂಡು ಮನೆಗೆ ಬಂದು ರೀಚ್ ಆಗ್ತಾರೆ. ಇದೆಲ್ಲ ಘಟನೆ ಅವ್ರ ಜೊತೆ ನಡೆದಿದ್ದು ಕಳೆದ ವರ್ಷ ದೀಪಾವಳಿ ದಿನದ ರಾತ್ರಿ. ಸೊ ನಾನು ಈ ಸ್ಟೋರಿಯ ಮೂಲಕ ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ಈ ದೀಪಾವಳಿ ದಿನದ ರಾತ್ರಿಯಂದು ಈ ನೆಗೆಟಿವ್ ಎನರ್ಜಿಗಳೇನಿದೆ ಇದು ತುಂಬ ಭಯಾನಕವಾಗಿ ಆಕ್ಟಿವ್ ಆಗಿರುತ್ತೆ. ಸೊ ದೀಪಾವಳಿ ದಿನದ ರಾತ್ರಿ ಒಬ್ಬೊಬ್ಬರೇ ಎಲ್ಲೆಲ್ಲೋ ಸುತ್ತಕ್ಕೆ ಹೋಗ್ಬಿಡಿ, ಯಾಕೆಂತಂದರೆ ಹೊರಗಡೆ ಸುತ್ತಾಡ್ತಿರೋ ನೆಗೆಟಿವ್ ಎನರ್ಜಿಗಳ ಕಣ್ಣು ನಿಮ್ಮ ಮೇಲೆ ಬೀಳ್ಬೋದು. ಹಾಗಾದರೆ ಈ ದೀಪಾವಳಿ ದಿನದ ರಾತ್ರಿ ಇಷ್ಟೊಂದು ನೆಗೆಟಿವ್ ಎನರ್ಜಿಗಳು ಸುತ್ತೋಕೆ ಕಾರಣ ಏನು ಅಂತಂದರೆ ಈ ಮಾಟ ಮಂತ್ರ ಮಾಡೋ ಜನಗಳು.
ಇವ್ರೇನು ಮಾಡ್ತಾರೆ, ತಮ್ಮ ಮಾಟ ಮಂತ್ರದ ಶಕ್ತಿನ ಸ್ಟ್ರಾಂಗ್ ಮಾಡ್ಕೊಳ್ಳೋಕ್ಕೆ ದೀಪಾವಳಿ ದಿನದ ರಾತ್ರಿ ಹಲವಾರು ಆತ್ಮಗಳನ್ನ ಬಂಧನ ಮಾಡ್ಕೊಳ್ಳೋಕ್ಕೋಸ್ಕರ ಟ್ರೈ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಆತ್ಮಗಳು ಅವ್ರ ಕೈಯಿಂದ ತಪ್ಪಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ನೀವು ಸಿಕ್ಕಾಗ ನಿಮ್ಮ ಕತೆ ಏನು ಬೇಕಾದ್ರೂ ಆಗ್ಬೋದು. ಸೊ ಈ ದೀಪಾವಳಿ ದಿನದ ರಾತ್ರಿ ಹಲವಾರು ಮಾಂತ್ರಿಕರು ತಮ್ಮ ಶಕ್ತಿನ ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಹಲವಾರು ಆ್ಯಕ್ಟಿವಿಟಿಗಳನ್ನ ಮಾಡ್ತಾರೆ. ಸೊ ಅಂಥ ಜನರಿಂದ ದೀಪಾವಳಿ ದಿನದ ರಾತ್ರಿ ನೀವು ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಯಾರು ಏನೇ ಕೊಟ್ಟರು ಈಸಿಯಾಗಿ ಅದನ್ನು ನಂಬಿ ತಿನ್ನೋಕೆ ಹೋಗ್ಬೇಡಿ. ಅಕಸ್ಮಾತ್ ಮಿಸ್ ಆಗಿ ಹೋಗಿ ತಿಂದ್ಬಿಟ್ರಿ, ಆಮೇಲೆ ನಿಮ್ಗೆ ಡೌಟ್ ಬಂತು, ಆವಾಗ ಏನಪ್ಪ ಮಾಡಬೇಕು ಅಂತಂದರೆ ಒಂದು ಫುಲ್ ಏಲಕ್ಕಿನ ಹಾಗೆ ಚೀವ್ ಮಾಡಿ ನುಂಗ್ಬಿಡಿ. ಇದರಿಂದ ಒಂದು ಐವತ್ತು ಪರ್ಸೆಂಟ್ ಆದರೂ ಅದ್ರ ಪ್ರಭಾವ ಕಮ್ಮಿ ಆಗೋದು. ಸೊ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟ ಮಂತ್ರದ ಬಗ್ಗೆ ಹೇಳೋಕೆ ಹೋದರೆ ತುಂಬ ಇದು ಮುಗಿಯದ ಕತೆ. ಇದ್ರ ಬಗ್ಗೆ ವೀಡಿಯೋ ಬೇಕಂತಂದರೆ ಕಾಮೆಂಟಲ್ಲಿ ಹಾಕಿ, ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇಷ್ಟು ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರದೀಪ್, ಸೈನಿಂಗ್ ಆಫ್ ಫ್ರಮ್ moorane kannu.